ಆಯ್ತು. मतलब क्या? और है ना पापा, व्हाट मतलब क्या होता है ना?
ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರೀತಿ ಬ್ಲಾಗ್ನಾಗ ಏನೇನದ, ಏನು ಏನು ಸುದ್ದಿ ಅಂತ ಕಿಸೆ ನೋಡಮ್. ಈಗ ನೀರು ಬಂದವ್ರಿ. ನಿನ್ನೆ ಒಟ್ಟ ನಾನು ನೀರೇ ತುಂಬಿದಿಲ್ಲ ನೋಡ್ರಿ ಫ್ರೆಂಡ್ಸ್. ಹಂಗಂತ ಕಿಸೆ ಈಗ ವಾಷಿಂಗ್ ಮಷಿನ್ದಾಗ ನೀರು ಹಾಕಿನಿ, ಟಂಕಿಗೂ ನೀರು ಏರಿಸಿಬಿಟ್ಟಿನಿ. ಮತ್ತು ಮ್ಯಾಗೆ ನಿಂತು ನಾ ಏನು ಮಾಡೀನಿ ಅಂತಂದ್ರೆ ನೋಡ್ರಿ, ಈಗ ಇಷ್ಟು ಬೊಗಣಿ ಬೊಗಣಿ ಇವೆರಡನ್ನ ಅಡುಗೆ ಮಾಡೋ ಸಲುವಾಗಿ ತುಂಬಿಡ್ತೀನಿ ರೀ. ಕುಡಿಯೋ ನೀರನ್ನು ಎಲ್ಲ ತುಂಬ್ಕೊಂಡ್ಬಿಟ್ಟಿನಿ. ಬಟ್ ರಾತ್ರಿ ಎಲ್ಲ ನೀರು ಇರ್ಲಾರ್ದ ಭಾಂಡೆ ಎಲ್ಲ ತೊಳೆದಿಲ್ಲ. ಈಗ ನಾನು ಏನು ಮಾಡ್ತೀನಿ, ಸರ ಸರ ಒಂದಿಷ್ಟು ಈಗ ಭಾಂಡೆ ಅವ್ರಿಗೆ ಭಾಂಡೆನೂ ತೊಳ್ಕೊಂಡ್ಬಿಡ್ತೀನಿ ನೋಡ್ರಿ ಫ್ರೆಂಡ್ಸ್. ಹೊರಗಿನ ವಾತಾವರಣ ಹೆಂಗೆ ತೋರಿಸ್ತೀನಿ ಅಂತಂದ್ರೆ ನಿಮಗೆ. ಅಪ್ಪೋ, ಹೊರಗಿನ ಭಾಳ ಚಳಿ ಅದ ರೀ ಫ್ರೆಂಡ್ಸ್, ಮುಟ್ಟಕ್ಕಾಗಲಾಗ್ಯದ ಇದು. ನಾ ನೋಡ್ರಿ ಈಗ ನೀರದು ಎಲ್ಲ ತುಂಬಿ ಮಾಡ್ಕೆಸ ಚಂದನತ್ತೆಲ್ಲ ಇಟ್ಬಿಟ್ಟೇನಿ. ಈಗ ಮೂರು ಮಂದಿ ಸಾಬ್ರು ಮಲ್ಕೊಂಡಾರ ನೋಡ್ರಿ. ಇಲ್ಲಿ ಈ ಸಾಬ್ರು ಮಕ್ಕೊಂಡಾರ, ಅಲ್ಲಿ ಇಬ್ರು ಸಾಬ್ರು ಮಕ್ಕೊಂಡಾರ ಮ್ಯಾಗ. ತವ್ರಿಗೆ ಮುಕ್ಕೊಲಕಿನಿ ಎಬ್ಬಸ್ಲತ್ತೀನಿ. ಸಂತೋಷ ಸಂತೋಷ ಅಲ್ಲತ್ತರ, ನಾನು ಲೇಟಾಗಿ ಹೋಗ್ತೀನಿ ಅಂತ ಕೇಸಿಂದ. ಹೋತಾರೋ ಬಿಡ್ತಾರೋ ನಂಗರೆ ಗೊತ್ತಿಲ್ಲ, ನೋಡಮ್ರಿ.
ನಮ್ಮ ಪಪ್ಪ ಅದು ಮಾತಾಡೋ ಕಸ್ಟಮರ್ ಜೊತೆಗೆ.
ಇವಾಗ ಬೇರೆ ಕಲರ್ ಆದ್ರೂ ಓಕೆ ಅಂತಾರ, ಸ್ಟಾಕ್ ಕೊಡ್ಬೋದಾ?
ನಮ್ಮ ಮಮ್ಮಿಗೆ ಕಫ ಕೋಲ್ಡ್ ಆಗ್ಯದ, ಮಕ್ಕೊಂದಳ.
ನೀ ಏನು
ಒಂದು ಎರಡು ಕ್ಲಿನಿಕ್ ಇದೆ ನಮ್ದು ಬೇರೆದು.
ಇಲ್ಲಿ ಚಿಕನ್ ಮಾಡ್ತಾನ, ಅಲ್ಲಿ ಕುತ್ತಿಗೆ ಹೊರ್ಲತ್ತಿದ.
ಅವ್ರ ಹತ್ರ ಇದೆ ಸ್ಟಾಕು. ನಾನು ಕೇಳ್ಬಿಟ್ಟು ಮಾಡ್ಬೋದು, ಬಟ್ ಅದಕ್ಕೆ ಕಲರ್ ಒಂದು ಸ್ವಲ್ಪ ಏನಾದರೂ ಹೆಚ್ಚು ಕಡಿಮೆ ಆದ್ರೂ ಮಾಡ್ತೀರಾ ಅಂತ.
ಹೀಟರ್ ಅವನೇ ಅದ. ಅಷ್ಟು ಥಂಡಿ ಅದ.
ನಾ ನೋಡ್ರಿ ಮುಂಜಾನೆ ಎದ್ದಿದ್ದೆ, ಎದ್ಕೆಸಿಂದ ಇಷ್ಟು ನೀರು ತುಂಬಿದೆ. 2 ದಿನ ನೀರು ತುಂಬಿದಿಲ್ಲ. ನಿನ್ನೆ ಚಂತನ ನಾನು ನೀರಾಗೆ ಇದ್ದೀನಲ್ರಿ. ರಾತ್ರಿ ಫುಲ್ ಹಾಲತ್ ಖರಾಬ್ ಆಗ್ಬಿಟ್ಟದ. ಅಂದ್ರೆ ಭೀ ಸುಮ್ಮನೆ ಹಾಗೆ ಗೋಲಿ ತೊಗೊಂಡು ಮಕ್ಕೊಂಬಿಟ್ಟಿದ್ರಿ ನಾ. ಮತ್ತು ಮುಂಜಾನೆ ಎದ್ದಿದ್ದ, ನೀರೆಲ್ಲ ತುಂಬಿ ಮಾಡ್ಕೆಸಿಂದ ನಾವೇನು ಭಾಂಡೆ ತೊಳೆದು ನೋಡ್ರಿ ನಾ ತಣ್ಣಗ ಕೈಯವ ನೋಡ್ರಿ, ನನ್ನ ಕೈ ಶೆಟ್ಟದೀವ್ ನೋಡ್ರಿ ಫ್ರೆಂಡ್ಸ್. ಕೈ ಕಾಲ ಮೈ ಹಿಂಗೆ ಸಟ್ಟ ಸಟ್ಟ ಹೊಡ್ಲಿಕತ್ತದ್ರಿ. ನಿಮ್ಗೆ ಅನ್ನಿಸ್ತದ ಈ ಬರೀ ಆರಾಮಿಲ್ಲ ಆರಾಮಿಲ್ಲ, ಈ ಚಳಿ ಹೆಚ್ಚಿಗೆ ದಿಲ್ಲೆಗೆ ಆಗ್ಯದ, ನೆಟ್ಟರೆ ಹೇಳ್ತಿ ಚಳಿ ಚಳಿ ಅಂತ. ಎಲ್ಲರದು ಬಾಡಿ ಟೆಂಪ್ರೇಚರ್ ಬೇರೆ ಬೇರೆದು ಇರ್ತದೆ, ಎಲ್ಲರದು ಟೆನ್ಷನ್ ಬೇರೆ ಬೇರೆ ಇರ್ತದೆ, ಎಲ್ಲರ ಲೈಫ್ನಾಗ ಅಪ್ಸ್ ಆ್ಯಂಡ್ ಡೌನ್ಗಳು ಬೇರೆ ಬೇರೆ ಇರ್ತವೆ, ಹೌದಿಲ್ಲ? ಅಂತರ್ದಾಗ ನಿನ್ನೆ ಸ್ವಲ್ಪ ಸಂತೋಷದ ಮೂಡ್ ಜರ ಆಫ್ ಇತ್ತು, ಜರ ಒಂದು ಆಫೀಸ್ನಾಗ ಸ್ವಲ್ಪ ಪ್ರಾಬ್ಲಮ್ ಆಗ್ಬಿಟ್ಟಿತ್ತು. ಹಂಗಂತ ಕೆಸಿನ ಅದನ್ನೂ ಒಂದು ಟೆನ್ಷನ್. ಯಾಕಂದ್ರೆ ಇಷ್ಟು ದೂರ ಊರಾಗಿದ್ದೀವ್ರು, ಅವ್ರು ಒಬ್ಬರೇ ಮಾಡ್ಬೇಕು, ಎಲ್ಲ ಮಾಡ್ಬೇಕು, ಅವರೇ ಯಾರ ಹಿಂಗೆ ಟೆನ್ಷನ್ ತೊಗೊಂಡು ಕುಂತಾರ, ನಮಗೂ ಎಲ್ಲರಿಗೂ ಟೆನ್ಷನ್ ಆಗ್ತದೆ, ಹೌದೇನು? ಅದ್ರಾಗ ಬೇರೆ ಎಲ್ಲ ಮೊದಲೇ ಆಫೀಸ್ಗೆ ಹೋಗಲಾಗ್ಯಾರ ಹೋಗಲಾಗ್ಯಾರ ಅಂತ ಆಫೀಸ್ನಾಗ ಅಲ್ಲತ್ತೀರಂತ. ಹಂಗಂತ ಸಿಟಿಗೆ ಬಂದೀವಿ ತಾವು ಆಫೀಸ್ಗೆ ಹೋಗಲಿಲ್ಲ, ನೀ ಲೀವೇ ಹಾಕೊಂಬಿಟ್ಟ ನಾನು, ನನಗೆ ಆರಾಮಿಲ್ಲ ಅಂತ.
ನೀವೆಲ್ಲರೂ ಹೇಳತ್ತೀರ, ಅಕ್ಕ ಕರ್ನಾಟಕ ಶಿಫ್ಟ್ ಆಗ್ರಿ, ಬ್ಯಾಂಗ್ಳೂರ್ ಆ ಕಡೆ ಬರ್ರಿ ಅಂತ. ಸಿಚುವೇಶನ್ಗಳು ಹಂಗಿಲ್ರಿ, ನಾವು ಆ ಕಡೆ ಎಲ್ಲ ಬಂದು ಸೆಟ್ಲ್ ಆಗಬೇಕು ಮಾಡ್ಬೇಕಂತ ಕೇಸಿನ. ಈಗ ಅದ್ರ ಬೇರೆ ಚಿಕ್ಕು ಮಿಕ್ಕು ಸ್ಕೂಲ್ ವೈಲ್ ಮಾರ್ಚ್ ತನಕ ಸ್ಕೂಲ್ ಇರ್ತಾವ್ರಿ. ನೋಡ್ಬೇಕ್ರಿ, ಅಷ್ಟಷ್ಟಿಗೆ ಎಲ್ಲರೇ ಬೇರೆ ಕಡೆ ಬ್ಯಾಂಗ್ಳೂರ್ ಗಿಂಗ್ಳೂರ್ ಎಲ್ಲೇ ಜಾಬ್ ಸಿಕ್ಕತ್ತಂದ್ರೆ ಆ ಕಡೆ ಸೆಟಲ್ ಆಗ್ತೀವಿ ರೀ. ಇಲ್ಲ ಅಂತಂದ್ರೆ ನೋಡ್ಬೇಕು ಏನೇನು ಆಗ್ತದೋ ಏನೇನು ಬಿಡ್ತದೋ ಗೊತ್ತಿಲ್ಲ. ನನಗೆ ಮೈ ಅದ, ನನ್ನ ಮೈ ಪೂರ ಹೆಂಗಾಗ್ಯದ ಗೊತ್ತದ ರೀ. ಹಿಂಗೆ ಯಾರೇ ಹಿಂಗೆ ಹೊಡೆದು ಒಕ್ಕಟ್ಟಿರ್ತಾರಂತಾರಲ್ರಿ, ಕಂಗ್ ಕಂಗ್ ಆಗ್ಯದ. ಅಟ್ಟ ಬ್ಯಾನಿ ಬ್ಯಾನಿ ಅಲ್ಲತ್ತದ ನಂಗೆ, ಅಟ್ಟ ತ್ರಾಸ. ಕಣ್ಣಂತೂ ಕೇಳಬೇಡ, ಅಟ್ಟ ತ್ರಾಸ ಕೊಡೋದ. ಇದು ಏನು ಒಣ ಕೆಮ್ಮು, ಇದು ಒಣ ಕೆಮ್ಮು ಅಂತಾರೆ ಏನಂತಾರೆ, ಇದೇ ಭಾಳ ಆಗ್ಯದ್ರಿ. ಬರೀ ಕೆಮ್ಮು ಗೊತ್ತೈತಿ ನೋಡ್ರಿ. ನಾ ಏನು ಮಾಡ್ಬೇಕ್ರಿ, ಲೈಫ್ ಅನ್ನೋದು ಭಾಳ ಖರಾಬ್ ಅಲತ್ತದ ನೋಡ್ರಿ ಫ್ರೆಂಡ್ಸ್. ಲೈಫ್ನಾಗ ಭಾಳ ಟೆನ್ಷನ್ ಅಂದ್ರೆ ಭೀ ಸುಮ್ಮನೆ ನಕ್ಕೋತ್ ನಕ್ಕೋತಿರ್ತೀವಿ ರೀ ನಾನು ಸಂತೋಷ. ಎತ್ತನಾಳ ಒಳ್ಳೆಯವ್ರಿಗೆ ಜಮಾನ ಇಲ್ಲ ನೋಡ್ರಿ ಫ್ರೆಂಡ್, ಇಷ್ಟು ಮಾತ್ರ ನನಗೆ ಗೊತ್ತಾಗ್ಯದ. ನಾವು ಎಷ್ಟು ಒಳ್ಳೇದು ಮಾಡಿದ್ರೆ ಭೀ ಒಳ್ಳೇದಿಲ್ಲ ನೋಡ್ರಿ. ಸಂತೋಷಕ್ಕೆ ಮನೆ ಸ್ವಲ್ಪ ಬೆಸ್ಟ್ ಎಂಪ್ಲಾಯ್ ಅಂತ ಇದು ಮಾಡ್ಯಾರ ಆಫೀಸ್ನಾಗ. ಹಂಗಂತ ಅವ್ರ ಕೊಲೀಗ್ಸ್ಗಳು ಅವನಿಗೆ ಜಲಸಿ ಹಾಕೇಸೇನ ಅವನಿಗೆ ಫುಲ್ ಟೆನ್ಷನ್, ಏನು ನೀ ಹೆಂಗೆ ಬಂದು, ನೀ ಹೆಂಗೆ ಇದು ಮಾಡ್ದಿ ಅಂತ ಕೇಸಿನ. ಕಾಂಪಿಟೇಷನ್ ಎಲ್ಲರದಾಗ ಭಾಳ ಆಗ್ಯದ, ನಿಮಗೆಲ್ಲ ಗೊತ್ತೇ ಅದ ಅಲ್ರಿ, ಹೌದೇ? ಅದರದಾಗ ಇವ ಪಟ ಪಟ ಮಾತಾಡೋ ಬೇರೆ ಅಲ್ಲ, ಇವ ಒಂದೇ ಸಲ ಹೇಳ್ಬಿಡ್ತಾನೆ ಇವ ಏನು ಹೇಳೋದಿತ್ತಂದ್ರೆ. ನೋಡಮ್ಮ, ಒಂದಿಷ್ಟು ಚಪಾತಿ ಹಿಟ್ಟದ, ಒಂದಿಷ್ಟು ಚಪಾತಿ ಮಾಡ್ತೀನಿ, ಬ್ಯಾಳಿ ಸಾರದ, ಸಂತೋಷ ಅಂದ್ರೆ ಆಮ್ಲೆಟ್ ಅದು ಏನರ ಹಾಕ್ತೀನ ಬೇಕನ ಅಂತ. ನೋಡಮ್ಮ, ಊಟಕ್ಕೆ ಏನು ಮಾಡ್ಬೇಕು ಗೊತ್ತಾಗಲ್ಲ. ಸಂತೋಷ್ ಊರಿಗೆ ಹೋಗ್ಯಾರ, ಅವ್ರ ಸರ್ ಫೋನ್ ಮಾಡಿದ್ರೆ ಮಾತಾಡ್ಕೋತ ಹೋಗ್ಯಾನ. ದವಾಖಾನೆ ಹೋಗೋ ಮೊದಲು ನನಗೆ ಯಾಕೋ ಒಲ್ಲ ಅನಿಸ್ಲತ್ತದ. ಏನು ದವಾಖಾನೆ ದವಾಖಾನೆ ಹೋಗ್ಬೇಕು, ಏನು ಮಾಡಬೇಕು?
ನೋಡಿ ಫ್ರೆಂಡ್ಸ್, ಮಮ್ಮಿ ವಾಷಿಂಗ್ ಮಷಿನ್ದಾಗ ನಿರ್ಮಾ ಹಾಕ್ಲತ್ತಾಳ ನೋಡ್ರಿ, ಟೈಡ್.
ಹಾಕ್ದಾಗ ಎಷ್ಟು ಚಂದ ಕಾಣಿಸ್ತದೆ ನೀರು ನಿರ್ಮಾ ಹಾಕಿದಾಗ, ಆಮೇಲೆ ಹೆಂಗೆ ಕಾಣಿಸ್ತದೆ. ಸರಿ ಸರಿ.
ಜೈಸೆ ಬಟ್ಟೆ ನೋಡ್ರಿ.
ಮಷೀನ್ದಾಗ ಬಟ್ಟೆ ಹಾಕ್ತೀನಿ ರೀ, ಹೌದಿಲ್ಲ? ಆಯ್ತು ಅಂತಂದ್ರೆ ಸಂಜೆಗೆ ಮಾಡ್ಕೋತೀನಿ, ಇಲ್ಲ ಅಂತಂದ್ರೆ ಮತ್ತೆ ನಾಳೆ ನೋಡ್ತೀನಿ. ಈಗ ಅನ್ನಕ್ಕೆ ಇಟ್ಟೀನಿ, ಮತ್ತು ಸಾರು ಗರಂ ಮಾಡಿ ಇಟ್ಟೀನಿ ಫ್ರೆಂಡ್ಸ್. ಒಂದಿಷ್ಟು ಚಪಾತಿ ಹಿಟ್ಟದ, ಒಂದಿಷ್ಟು ಚಪಾತಿ ಮಾಡ್ಕೊಂಡು.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ನಮಗೆ ಊಟ ಹಾಕೊಡ್ಲತ್ತಾಳ ನೋಡ್ರಿ.
ಚಪಾತಿ, ರೈಸ್ ಮತ್ತಂದ್ರೆ ಬ್ಯಾಳಿ ಸಾರು ರೀ. ಅವ್ರಿಬ್ರಿಗೆ ಈಗ ಹಾಕೊಡ್ಲತ್ತೇನ್ರಿ.
ನೋಡ್ರಿ ಫ್ರೆಂಡ್ಸ್, ನಮ್ಮ ಹೊಲ್ದಾಗ ನೋಡ್ರಿ ಟ್ರ್ಯಾಕ್ಟರ್ ನಿಲ್ಸಕತ್ತಾರ ಅಂತ್ರಿ ನಮ್ಮ ಮಾಮವ್ರು. ತೊಗರಿ ಮತ್ತಂದ್ರೆ ಹತ್ತಿ ಹಾಕಿದ್ರಂತ್ರಿ. ಅದೆಲ್ಲ ತೆಗ್ದು ಮಾಡ್ಕೇಸಂದ್ ನೋಡ್ರಿ, ಟ್ರ್ಯಾಕ್ಟರ್ಗಳು ನಿಲ್ಸ್ಯಾರ. ಆಮ್ಯಾಗ ಇದ್ರಾಗ ಈಗ ಏನು ಹಾಕ್ತಾರೋ ಏನು ಮಾಡ್ತಾರೋ ಅದರ ಏನೋ ಗೊತ್ತಿಲ್ಲ. ನೋಡ್ರಿ, ಅಲ್ಸಿ ಮತ್ತಂದ್ರೆ ನೆಟ್ಕಿ, ತೊಗರಿ, ಹತ್ತಿ ಎಲ್ಲ ಹಾಕಿದ್ದಾರ್ರಿ ನಮ್ಮ ಹೊಲ್ದಾಗ. ಈಗ ಕಬ್ಬು ಹಚ್ತಂದಾರ, ಇಲ್ಲಾಂದ್ರೆ ಏನ್ರ ತರಕಾರಿಗಳು ಗೋಧಿ ಹಾಕಮಂದಾರ. ಏನೇನು ಹಾಕ್ತಾರೋ ಏನೇನು ಬಿಡ್ತಾರೋ ಗೊತ್ತಿಲ್ಲ. ನೋಡ್ರಿ, ಬೆಳ್ಳಕ್ಕಿಗಳು ನೋಡಿ ಎಷ್ಟು ಚಂದ ಕಾಣಿಸಕತ್ತ ನೋಡ್ರಿ ಹೊಲ್ದಾಗ. ಹೌದೇ, ಚಂದನತ್ತೆ ಎಲ್ಲ ಲೆವೆಲ್ ಮಾಡಿಸ್ಬಿಟ್ಟಾರ ನೋಡ್ರಿ ಈಗ. ಮೊದಲು ಏನು ಬೆಳಿಲಿಕ್ಕೆ ಬರ್ತಿದ್ದಿಲ್ಲ ಅಂತ, ಈಗೆಲ್ಲ ಚಂದ ಲೆವೆಲ್ ಮಾಡಿ ಹದ ಮಾಡಿಸ್ಬಿಟ್ಟಾರೆ ಹೊಲಕ್ಕೆ ಚಂದನತ್ತ. ನನಗೂ ಆರಾಮಿಲ್ಲ ನೋಡ್ರಿ ಫ್ರೆಂಡ್ಸ್, ಸುಮ್ಮ ಹಾಗೆ ವಾಯ್ಸ್ ಓವರ್ ಮಾಡ್ಕೊತ ಕೂತೀನಿ ನೋಡ್ರಿ ನಾ. ಏನು ಭೀ ಹೇಳ್ರಿ ನೀವು, ಊರಾಗಿನ ಲೈಫ ಭಾಳ ಚಂದ ಅದ ನೋಡ್ರಿ ಲೈಫ್. ಮನುಷ್ಯ ನೆಮ್ಮದಿಲೇ ಬದುಕಂದ್ರೆ ಏನು, ಸಿಟಿದಾಗ ಎಟ್ಟಾಗಿರಲ್ಲಕ ನೆಮ್ಮದಿ ಅನ್ನೋದೇ ಇರಲ್ಲ ನೋಡ್ರಿ ಫ್ರೆಂಡ್ಸ್. ಎಲ್ಲರೂ ಒಂದಲ್ಲ ಒಂದಿನ ಈ ಮಣ್ಣಾಗ ಮಣ್ಣಾಗಿ ಹೋಗೋದು ಇರ್ತದಂದ್ರೆ ಭೀ ಧಿಮಾಕೆ ಕಮ್ಮಿ ಆಗಲ್ರಿ ನಮ್ಮದು.
ನಮ್ಮ ಮಮ್ಮಿಗೆ ಎದ್ದಾಳ. ನಾವು ಟ್ಯೂಷನ್ ಬಂದೀವಿ. ಪಪ್ಪ ಅಂದ್ರೆ ರೆಡಿ ಆಗ್ಯಾರ, ಯಾಕಂದ್ರೆ ಅವ್ರು ಹಾಸ್ಪಿಟಲ್ ಹೋಗ್ತಾರ. ಮಮ್ಮಿ, ಮಮ್ಮಿ, ಎಲ್ಲ ಗುಡ್ ಈವ್ನಿಂಗ್ ಹೇಳ.
<coughs>
ಇಲ್ಲಂದ್ರೆ ಚಿಕ್ಕ ಅಣ್ಣ ಪ್ರಾಜೆಕ್ಟ್ ಮಾಡ್ಲತ್ತನ.
ಹಲೋ.
ನೋಡ್ರಿ ನೋಡಿ ಗಾಯ್ಸ್, ಈಗ ನಾ ಮತ್ತು ಪಪ್ಪ ಮತ್ತು ಮಮ್ಮಿ ದವಾಖಾನೆ ಹೋಗ್ತಾಳ ಹತ್ರ. ಮಮ್ಮಿ ಪೂರ ಶರೀರ ಅಂದ್ರೆ ಶರೀರ ಗರಂ ಆಗ್ಯದ. ಬರ್ರಿ ಬಾ ಮಮ್ಮಿ. ನೋಡಿ ಗೈಸ್, ಪಪ್ಪ ಬಂದ್ರು.
ನೋಡಿ, ದವಾಖಾನೆ ಹೊಂಟೀವಿ ಈಗ. ಇಲ್ಲಿ ಪೇಷಂಟ್ ಫುಲ್ ಆತಂಕವಾದಿ ಅಪ್ಲೆ ನಡ್ದದ. ಸೊ ಆರಾಮಿಲ್ಲ ಜರ ದವಾಖಾನೆ ಹಿಡಿದೀವಿ. ಹೋಗಿ ಏನಾತ ಅಂತ ಹೇಳಿ ಅಪ್ಡೇಟ್ ಮಾಡ್ತೀನಿ ನಿಮಗೆ.
ನೋಡಿ guys,
राजू तुम भेजे नहीं यार।
ಇಲ್ಲೇ
भाई, सारे भेज दो, ठीक है अभी यार।
ಮಮ್ಮಿ.
ठीक है भाई, सारे भेज दो, ठीक।
खांसी, जुकाम, भूख भी नहीं लग रही है।
ಪಪ್ಪ ಹೊರಗಾರ. ಇಲ್ಲಿ ನಾವು ಇಲ್ಲಿ ಡಾಕ್ಟರ್ ಬಳಿ ಬಂದೀವಿ. ಇಲ್ಲಿ ಮಮ್ಮಿ ಕೊಟ್ಟಾರ.
वो तो गोली गिरते सांस की।
ಇಲ್ಲಾಂದ್ರೆ ನಾ ಇರ್ತೀನಿ.
से ना आंख में भी दर्द हो रहा है, पूरा बॉडी जो ना ऐसे तोड़ के रख दिया ऐसा लग रहा है। आखिर में तो इतना ज़्यादा, और खांसी जो ना सूखी खांसी तो वैसे सोचा खा खा करके वैसा हो रहा है।
देखिए, अभी पाँच टैबलेट है फर्स्ट डोज में।
उस दिन भी मैं नहीं
हाँ, पाँच अभी, फिर चार सुबह, तीन दोपहर, पाँच, चार, तीन।
ये भेजे
क्यों रो रहा है बेटा?
बच्चा बच्चा है भी तो खेलेंगे घुसा घुसा।
ಈಗ ನೋಡಿ ಗಾಯ್ಸ್, ಈಗ ನಮ್ಮ ಮಮ್ಮಿಗೆ ಇಂಜೆಕ್ಷನ್ ಹಾಕ್ಯಾರ. ಗೋಲಿ ತಂದು ಪಪ್ಪ ಒಳಗೆ ಪೇಮೆಂಟ್ ಪೇ ಮಾಡ್ತಾರ.
ಭಾಳ ಹಾಲತ್ ಖರಾಬ್ ಆಗ್ಯದ.
ಬರ್ರಿ. ಈಗ ನೋಡ್ರಿ ಗಾಯ್ಸ್, ಈಗ ನಾವು ಇಲ್ಲಿ ದುಕಾನ್ ಬಂದೀವಿ ಹಾಲು ತೊಲಕ. ಅಂದ್ರ ಮೆಡಿಕಲ್ ಬಾಜುನೇ ಅದ ಒಂದು ಸೆಂಟರಿಗೆ ಬರ್ರಿ ಬಾ.
ಪೊಲ್ಯೂಷನ್ ಹೆಚ್ಚಿಗಾಗಿ ಅದ್ರ ಸಂತೋಷಗೂ ಆರಾಮ್ ತಪ್ಪದ, ಅವನಿಗೂ ವಾಮಿಟಿಂಗ್ ಆಗ್ಲಕತ್ತದ ನೋಡ್ರಿ. ಇನ್ನು ಅವನ ಚಳಿ ಏನು ಈ ಕಡೆಯಿಂದ ಇಲ್ಲ ನೋಡ್ರಿ ಡೆಲ್ಲಿದಾಗ. ಈಗ ಏನು ಕಾಣಿಸಲ್ಲ ಆಗ್ಯದ ನೋಡಿ, ಹಂಗಾಗ್ಬಿಟ್ಟದ ಫುಲ್. ಯವ್ವ.
ನೋಡ್ರಿ ಗಾಯ್ಸ್, ನಮ್ಮ ಭಾಳ ಅಂದ್ರೆ ಭಾಳ ಜ್ವರ ಬಂದವ. ಗೋಲಿ ಬಿ ತೊಂದಳ ಮಮ್ಮಿ, ಅಂದ್ರೆ ಗೋಲಿ ಇಲ್ಲವ ತೊಂದಿಲ್ಲ. ಭಾಳ ಅಂದ್ರೆ ಭಾಳ ಜ್ವರ ಬಂದವ. ಎಲ್ಲರೂ ಪ್ರೇ ಮಾಡ್ರಿ ನಮ್ಮ ಮಮ್ಮಿ ಸಲುವಾಗಿ, ಇವ ನಮ್ಮ ಮಮ್ಮಿ ಚಂದ ಆಗ್ಬೇಕು. ಚಾ ಕುಡಿತಿ? ಹ್ಞೂ, ನೀರ ಆಯ್ತು. ನೀವು ಅಂತೀರಿ ಗಾಯ್ಸ್ ಕಿ ನಮ್ಮ ಮಮ್ಮಿಗೆ ಜ್ವರ ಬಂದವ, ಜ್ವರ ಬಂದವ, ಸುಮ್ಮನೆ ಹಿಂಗೆ ನಾಟಕ ಮಾಡ್ತಾರೆ. ನಮ್ಮ ಮಮ್ಮಿ ನಾಟಕ ಮಾಡ್ಲಾಗ ನಮಗೆ ಗೊತ್ತದ ಎಷ್ಟು ಜ್ವರ ಬಂದವ. ನಾವು ಬರೋ ಟೈಮ್ನಾಗ ಭೀ ಅಂದ್ರೆ ಹಾಸ್ಪಿಟಲಿಂದ ಬರೋ ಟೈಮ್ನಾಗ ಮಮ್ಮಿ ವಾಂತಿ ಮಾಡ್ತಾಳೆ. ಫಿರ್ ಭಾಳ ಅಂದ್ರೆ ಭಾಳ ಅಂದ್ರೆ ಭಾಳ ಜ್ವರ ಬಂದವ ಮಮ್ಮಿಗೆ. ನೀವು ಅಂತೀರಿ ಕಿ ಅವ್ರು ಬೇಕಂತ ಮಾಡ್ತಾರೆ. ಆಗ ನೀವು ದಿಲ್ಲಿಗೆ ಬರ್ತಿರಲ್ಲ, ನೋಡಕತ್ತೀರಿ ಹೆಂಗೆ ಬರ್ತಾವ ಜ್ವರ, ಹೆಂಗೆ ಬರಲ್ಲ. ನಮ್ಮ ಅಣ್ಣ ಈಗಲೇ ಮಮ್ಮಿ ಸಲುವಾಗ ಚಾ ಮಾಡ್ಲತ್ತಾನ.
ಮಮ್ಮಿಗೆ ಸ್ವಲ್ಪ ಚಾ ಬೇಕಂತ ಸ್ವಲ್ಪ ಮಾಡಿ.
ಎಷ್ಟಾಗೈತಿ? ಅಣ್ಣ ಈಗ ನೋಡ್ರಿ ಗಾಯ್ಸ್, ಈಗ ಸಕ್ರಿ ಎಲ್ಲ ಮತ್ತು ಚಾಪತ್ತಿ ಎಲ್ಲ ಹಾಕ್ಯಾರ.
ಹಾಕ್ಲತ್ತೀನಿ ಚಾಪತ್ತಿ.
ಇನ್ನ ಹಾಕ್ಲಿ?
ಹ್ಞೂ, ಹಾಕ್. ಮಮ್ಮಿ ಜರ ಚಾ ಮಾಡ್ಲತ್ತ ನೋಡ್ರಿ. ಮಮ್ಮಿಗಂದ್ರು ಜ್ವರ ಅಂದ್ರೆ ಜ್ವರ ಹೊಂಟಾವ. Guys, ಈಗ ನಮ್ಮ ಅಣ್ಣ ಈಗ ಮಮ್ಮಿಗೆ ಚಾ ಕೊಡ್ಲಿಕ್ಕೆ ಹೋಗ್ತಾನ.
ಮಮ್ಮಿ, ಮಮ್ಮಿ, ಮಮ್ಮ, ಚಾ ತಗೋ, ಗೋಲಿ ಇಲ್ಲೇ. ಚಾ ಕುಡಿ ಬಾ. आ जाओ मम्मी. ಜರ ತಣ್ಣಗಾಗಲಿ ಚಾ. ಮಮ್ಮಿ ಆಮೇಲೆ ಕುಡಿತಾಳೆ ಶಾಯದ್. ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಟಮಾಟೆ ಕಟ್ ಮಾಡ್ಲತ್ತಾಳೆ, ಯಾಕಂದ್ರೆ ಮಮ್ಮಿ ಮಾಡ್ತಾಳೆ ಖಿಚಡಿ. ಖಿಚಡಿ ಇಲ್ಲ, ಪಪ್ಪ ಹೊರಗೆ ಹೋಗ್ಯಾರ. ಪಪ್ಪ ಅನ್ಲತ್ತಿರು ಹೊರಗಿನ ಊಟ ತಂತ. ಆದ್ರೆ ಮಮ್ಮಿ ಮಾತು ಕೇಳಲ್ಲ ಹೇಳ ಪಪ್ಪ.
ನೋಡ್ರಿ, ಪಾಪ ಅದ್ರ ಬಲ್ಲು ರೊಕ್ಕ ಇಲ್ರಿ. ದಿನ ದಿನ ಹೊರಗಿದೆ ಅಂತಂದ್ರೆ ನಡೆಯಲ್ಲ. ಅಂದ್ರೆ ಸುಮ್ ಎಲ್ಲ ಬ್ಯಾಳಿಗಳು ಹಾಕಿ, ಮಸಾಲೆ ಹಾಕಿ, ಕುಕ್ಕರ್ದಾಗ ಅಕ್ಕಿ ತೊಳಿಲಿಕ್ಕೆ ಏನು ಬಾಣಿ ಅದ ಹೇಳ್ರಿ. ಅದೇ ಇನ್ನ ಈಗ ದವಾಖಾನಿಗೆ ಹೋಗಿ ಬಂದೆ ಗೊತ್ತದ ರೀ, ಏಸ್ ರೊಕ್ಕ ಹೋದ್ವು. ನಾ ಅಂದ್ರೆ ಸುಮ್ಮ ಒಂದೇ ಟಮಾಟೆ, ಒಂದು ಎರಡು ಮೂರು ಬ್ಯಾಳಿ ಹಾಕಿ ಅಕ್ಕಿ ತೊಳೆದು ಉಪ್ಪು ಅರ್ಶಿಣ ಹಾಕಿ ಸೀದಾ ಕಿಚಡಿ ಮಾಡಿಬಿಡ್ತೀನಿ ರೀ. ಆಗಲ್ಲ ಆಗ್ಯದ ಅಂದ್ರೆ ಭೀ ಮಾಡತ್ತೀನಿ, ಏನು ಆಪ್ಷನ್ ಇಲ್ಲ ಸರಿ.
ಎಲ್ಲ ಮಮ್ಮಿಗೆ ಖಿಚಡಿ ಮಾಡ್ಲತ್ತ.
ಮಿಕ್ಕು ಹೋಗ್ಕೇಸಿ ಅಂದ್ರೆ ಎರಡು ಥರ ಬ್ಯಾಳಿ ತೊಗೊಂಬಂದಿದ್ದು ನೋಡ್ರಿ ಫ್ರೆಂಡ್ಸ್. ಈಗ ಅಕ್ಕಿನೂ ತೊಳ್ಕೊಲತ್ತೀನಿ ನೋಡ್ರಿ. ಈಗ ಅಕ್ಕಿ ತೊಳ್ಕೊಲತ್ತೀನಿ. ಚಂದನ ಇದು ಮಾಡಿ ಇದ್ರೊಳಗೆ ಹಾಕ್ಬಿಡ್ತೀನಿ, ಬೊಗಣಾಗೆ ಮಾಡ್ತೀನಿ ಈಗ. ಹಾಳೆ ಹೊಡ್ಕೊಂಡು ಇಲ್ಲಿ ಟಮಾಟೆ ಅದು ಎಲ್ಲ ಹಾಕಿ ಈಗ ಬ್ಯಾಳೆ ಅದು ಎಲ್ಲ ಹಾಕೀನಿ. ಅವ್ರ ಪಪ್ಪ ಭಾಳ ಅರ್ಜೆಂಟ್ ಇತ್ತು ರೀ ಹೋಗೋದಿತ್ತು ಹೊರಗೆ, ಇಲ್ಲಾಂದ್ರೆ ಅವ್ರ ದೋಸ್ತರು ಸತ್ತು ಹೋಗ್ತೀರಂತ ಹಂಗಂತ ಕೇಸಿನ. ಒಂದೊಂದು ಸಲ ಸಂತೋಷದ ಮ್ಯಾಗ ಇಟ್ಟು ತಾಪ ಬರ್ತದೆ ರೀ, ಭಾಳ ತಾಪ ಬರ್ತದೆ. ಒಂದೊಂದು ಸಲ ಇಟ್ಟು ಹೆಲ್ಪ್ ಮಾಡ್ತಾನೆ, ಇಟ್ಟು ಚಂದ ಇರ್ತಾನೆ. ಈಗ ನಾನು ಬಂದೀನಿ ರೀ, ಗೋಲಿ ತೊಗೋಬೇಕು ಹಂಗಂತ ಕೇಸಿನ ಅಂದ್ರೆ ಸುಮ್ಮ ಬೇಡ ಮಾಡಿ ಕಿಚಡಿನೇ ಮಾಡ್ಕೊಂಡು ತಿಂತೀನಿ. ಡಾಕ್ಟ್ರ್ ಏನಂದ್ರೆ ಬೇಕು, ಚಳಿ ಹತ್ತದಂದರೆ. ಚಳಿ ಹತ್ತದ, ನೀರ ಒಟ್ಟ ಕೈ ಹಾಕಬೇಡ ಅಂತಂದಾರ ಅವರು.
ನೋಡಿ guys, ಈಗ ನಮ್ಮ ಮಮ್ಮಿಗೆ ಬಾಂಡೆ ತೊಳಿತಾಳ. ಆರಾಮ್ಸೆ.
ನೋಡ್ರಿ, ನಾ ಇಲ್ಲಿಗ ತತ್ತಿ ಕುದ್ಸಕ್ಕೆ ಇಟ್ಟೀನಿ. ಇಲ್ಲಿ ತತ್ತಿ ಕುದಿಲಿಕತ್ತದ. ಮತ್ತಂದ್ರೆ ಇಲ್ಲಿ ನೋಡಿ ಖಿಚಡಿ ಇಟ್ಟೀನಿ ರೀ ಫ್ರೆಂಡ್ಸ್. ಮತ್ತಂದ್ರೆ ಇಲ್ಲಿ ಹಾಲು ಗರಂ ಮಾಡ್ಕೋಬೇಕು. ಹಾಲು ಎಲ್ಲ ಬೊಗಣೆ ಹಾಕಿ ಇಟ್ಟುಬಿಟ್ಟೀನಿ. ನೋಡಿ, ಸೀಟಿ ಆಲತ್ತದ. ಹಾಗೆ ನೋಡ್ರಿ, ಸುಮ್ಮ ಭಾಂಡನು ತೊಳ್ಕೊಬಿಟ್ಟು ನೋಡ್ರಿ ನಾ. ನೋಡ್ರಿ, ಇಲ್ಲಿ ಮಷೀನಾಗ ಬಟ್ಟೆಗಳು ಭೀ ಹಾಕಿಟ್ಟೀನಿ ನೋಡ್ರಿ ಹಾಗೆ.
Slowly, bye. Slowly, slowly, brother.
ಇಬ್ರು ನೋಡ್ರಿ ಕಾಲು ಒತ್ತಕತ್ತಾರ ನೋಡ್ರಿ.
Keep quiet. Okay.
ಅದಕ್ಕೆ ಅಂತಾರೆ ಮಕ್ಕಳು ಆದಂಗೆ ಯಾರು ಯಾರಿಗೆ ಆಗಲ್ರಿ ಅಂತ.
Prime Minister.
ಹಂಗೆ ಹೊಟ್ಟೆ ಚಾವನು ಮಾಡಕತ್ತಾರ ಇಬ್ರು.
Who is the India Chief Minister? अबे यार, अबे, क्यों बोल रहा हूँ यार, ऐसे क्यों बोल रहा
इंग्लिश बोलना आती है नहीं?
ओ यार, पूरी प्रॉपर।
ಏ ಸಾವ್ಕಾಸ.
अब बोलने नहीं आती तो क्यों बोलता है?
ನೋಡ್ರಿ, ಈಗ ಮಸ್ತನತ್ತ ಖಿಚಡಿ ಮಾಡೀನ್ರಿ, ತತ್ತಿ ಕುಸಿನಿ. ಖಿಚಡಿ ಕಲಸ್ಲಕತ್ತಾರ ನೋಡ್ರಿ ಇವರು. ಸಾವ್ಕಾಸ ಹಿಂಗೆ ಹೊಡಿ, ಅದಕ್ಕೆ ಹಿಂಗೆ ಚಮಚಾಲಿಂತ ಹಾಕ್ ಹಂಗೆ. ಖಿಚಡಿ ಮತ್ತಂದ್ರೆ ತತ್ತಿ ಅದ ನೋಡ್ರಿ ಊಟಕ್ಕೆ. ಬರ್ರಿ ಊಟ ಮಾಡಮ್.
भाई, बहुत देर हो गया था भाई।
छोड़ दे अगर उसको।
ನಾರೇ ಇಲ್ಲೇ ಮ್ಯಾಗೆ ಕೂತೀನಿ. ನೋಡ್ರಿ, ಈಗ ಊಟ ಹಾಕೊಂಡು ನೋಡ್ರಿ, ಇವ್ರದ್ದು ಎಲ್ಲಿ ನಡೆದದ.
ಬರೀಗ ಊಟ ಮಾಡಿ ಮೇ.
ಕಿಚಡಿ ನಡ್ತಾ, ಕಿಚಡಿ, ಕಿಚಡಿ.
ಒಂದೊಂದು ಸಲ ಇವ್ರ ಮ್ಯಾಗ ಇಟ್ಟು ಸಿಟ್ಟು ಬರ್ತದ್ರಿ ನನಗೆ, ಭಾಳ ಭಾಳ ಸಿಟ್ಟು ಬರ್ತದ್ರಿ ನನಗೆ ಒಂದೊಂದು ಸಲ.
गर्म लग रहा है ना?
ಇಷ್ಟು ಭೀ ಮಾಡಬಾರ್ದು ಮನುಷ್ಯ, ಮಾಡಟ್ಟೆ ಮಾಡ್ಬೇಕಾಗೋ ಅಂದ್ರೆ ಮನುಷ್ಯ ಇರ್ತದ ಅದಕ್ಕೆ.
कोई खाने का साथ मजाक नहीं।
ಬರ್ರಿ ಊಟ ಮಾಡಮ್ರಿ ಈಗ. ನೋಡ್ರಿ, ನಮ್ದೀಗ ಊಟ ಅದು ಎಲ್ಲ ಆಯ್ತು. ಈಗ ಶಿಸ್ತನತ್ತ ಮಕ್ಕೊಳಕತ್ತೀವಿ ನೋಡ್ರಿ. ಮಿಕ್ಕು ಎಲ್ಲರಿಗೆ ವಿಡಿಯೋ ಇಷ್ಟ ಆಯ್ತು, ಎಲ್ಲರೂ ಏನು ಮಾಡ್ಬೇಕಪ್ಪ?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತೀವಿ. ಬ್ಲಾಗಿಗೆ ಎಂಡ್ ಮಾಡ್ತೀವಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ. ನಮ್ಮವರು ತಮ್ಮವರು ಅನ್ಕೊಂಬದಾಗ ಒಳಮೆ ನಾಲ್ಕು ಜೀವನ ಅದ. ನಾವು ನಿಮ್ಮವರು, ನೀವು ನಮ್ಮವರು ಅಂತ ಹೇಳ್ಕೋದು.
ನೀವು ನಮ್ಮ
ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೆ ದೇವರು ಒಳ್ಳೇದು ಮಾಡಲಿ.